Bank ಅಧಿಕಾರಿ ಕಿರುಕುಳದಿಂದ ರೈತ ಆತ್ಮಹತ್ಯೆ. ಬ್ಯಾಂಕಿನವರ ಕಿರುಕುಳ ತಾಳಲಾರದೆ ರೈತ ಆತ್ಮಹತ್ಯೆಗೆ ಶರಣ ಶರಣಾಗಿರುತ್ತಾನೆ. ಕಳೆನಾಶಕ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡ ರೈತ. chickmagluru ಜಿಲ್ಲೆ tarikere ತಾಲೂಕು ಹುಣಸಘಟ್ಟ ಗ್ರಾಮದ Union Bank of India Hunasaghatta ಶಾಖೆಯಿಂದ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಹಣವನ್ನು ಸಾಲ ಪಡೆದಿದ್ದರು. ಆತ್ಮಹತ್ಯೆ ಮಾಡಿಕೊಂಡ ರೈತ ಹುಣಸಘಟ್ಟ ಗ್ರಾಮದ ಹೊಸಳ್ಳಿ ತಾಂಡ್ಯದ ಎಚ್ ಎಲ್ ಮಂಜಾನಾಯ್ಕ ಇವರು Union Bank of India Hunasaghatta ಶಾಖೆಯಿಂದ ಸಾಲ ಪಡೆದಿದ್ದರಿಂದ ಸಾಲದ ಹಣ ಮತ್ತು ಬಡ್ಡಿ ಹಣವನ್ನು ಪಾವತಿ ಮಾಡುವಂತೆ ಪದೇ ಪದೇ ಕಳುಹಿಸುತ್ತಿದ್ದ ತಗಾದೆ ನೋಟಿಸ್ ಮತ್ತು ರೈತರ ಮನೆಗೆ ಖುದ್ದಾಗಿ ಹೋಗಿ ಗ್ರಾಮಸ್ಥರ ಎದುರಿಗೆ ಸಾಲದ ಹಣ ಮತ್ತು ಬಡ್ಡಿ ಹಣವನ್ನು ಪಾವತಿ ಮಾಡುವಂತೆ ಬೆದರಿಕೆ ಹಾಕುತ್ತಿದ್ದ ಕಾರಣ ಮರ್ಯಾದೆಗೆ ಅಂಜಿ ರೈತ ಮಂಜ್ಯಾನಾಯ್ಕ ತೋಟಕ್ಕೆ ತಂದಿದ್ದ ಕಳೆನಾಶಕವನ್ನು ಸೇವಿಸಿ ಯತ್ನಿಸಿದ್ದಾರೆ. ಕೂಡಲೇ ಕುಟುಂಬಸ್ಥರು ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಮಂಜ್ಯಾನಾಯ್ಕ ಸಾವನ್ನಪ್ಪಿರುತ್ತಾರೆ. ರೈತರ ಕಾರಣರಾದ Union Bank of India Hunasaghatta ಶಾಖೆಯ ಶಾಖಾ ವ್ಯವಸ್ಥಾಪಕರಾದ ಕಿರಣ್ ಕುಮಾರ್ ಹಾಗೂ ಗುಮಾಸ್ತ ಫಿರೋಜಿಯನ್ನು ಕೆಲಸದಿಂದ ಅಮಾನತುಗೊಳಿಸಬೇಕೆಂದು, ಈ ಸಾವಿಗೆ ನ್ಯಾಯ ಸಿಗಬೇಕೆಂದು ರೈತ ಸಂಘಟನೆಗಳು ಹಾಗೂ ಗ್ರಾಮಸ್ಥರು Union Bank of India Hunasaghatta ಶಾಖೆ ಇದರ ಎದುರು ಶವವನ್ನಿಟ್ಟು ಪ್ರತಿಭಟನೆ ನಡೆಸಿದ್ದಾರೆ.
ನಿಮ್ ಸಾಲ ಇದೆ, ಹಾಗಾಗಿ ಲಾಕ್ ಆಗ್ತಿದೆ ಇದು ಅಂತ. ಆದ್ರೆ ಬೇರೆ ಯಾವ ಬ್ಯಾಂಕ್ ಅಲ್ಲೂ ಲಾಕ್ ಆಗ್ತಾ ಇಲ್ಲ.
ಇವ್ರು ಏನ್ ಮಾಡ್ತಾರೆ, ಯಾವ್ದಾರ ಲೋನ್ ಬಂತು ಅಂದ್ರೆ ಆ ತರದ್ದು ಅದನ್ನ ಇವ್ರ ಇವ್ರ ಲೋನಿಗೆ ಮರ್ಜ್ ಮಾಡ್ಕೊಂತ ಇದಾರೆ ಅಂತ.
ಅಲ್ಲೇ ಇಟ್ಕೋತಾರೆ, ಅಲ್ಲೇ ಸರ್, ಅದು ಕೊಡ್ತಾ ಇಲ್ಲ. ಆದ್ರೆ ನಾವು ಅದನ್ನ ಅವ್ರಿಗೆ ಆರ್ಡರ್ ಕಾಪಿನೇ ಕೊಟ್ವಿ. ಗೌರ್ಮೆಂಟ್ ಏನ್ ಕಳ್ಸಿದ್ದು ಆರ್ಡರ್ ಕಾಪಿ, ನೀವು ಅದನ್ನ ಕಟ್ ಮಾಡೋ ಹಾಗಿಲ್ಲ, ಆ ಅಮೌಂಟ್ ಅವ್ರಿಗೆ ಕೊಡ್ಬೇಕು, ಕೃಷಿಗೋಸ್ಕರ ಕೊಡ್ಬೇಕು ಅಂತಿರೋದನ್ನ ಅವ್ರು ಆರ್ಡರ್ ತೋರಿಸಿದ್ರು ಕಟ್ ಮಾಡ್ಕೊಂತಾರೆ. ಮೂರನೇದು N R E G amount.
ಅದು ಒಂದೊಂದು ಮಾಡ್ರಿ ಬೇಗ ಬೇಗ.
N R E G amount ಅವ್ರು ಯಾವ ಕಾರಣಕ್ಕೂ ಕಟ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಕೂಲಿ ಕಾರ್ಮಿಕರು, ನಾವು ಕೂಲಿ ಮಾಡೋ ದುಡ್ಡು ನಾವು ಗೌರ್ಮೆಂಟ್ ಕೊಡ್ತದೆ, ಆ ದುಡ್ಡನ್ನು ಅವ್ರು ಕಟ್ ಮಾಡ್ಕೊಂತಾರೆ. ಮೂರಾಯ್ತು ಸರ್. ನಾಲ್ಕನೇದಾಗಿ ಯಾವುದೇ ಒಂದು ಅಮೌಂಟ್ ಬಂದ್ರೂ ಕೂಡ ಬೇರೆ ಯಾವ ಇವರಿಗೂ ನೋಟಿಸ್ ಕಳಿಸೋದು, ಅವಿದ್ಯಾವಂತರಿದ್ದಾರೆ, ನೋಟಿಸ್ ಬಂದಿದೆ ಅಂತ ಗೊತ್ತಾಗತ್ತೆ, ಆದ್ರೆ ಕೋರ್ಟ್ ನೋಟಿಸ್ ಅಂತ ಗೊತ್ತಾಗಲ್ಲ. ಮಾಮೂಲಿ ಬ್ಯಾಂಕಿಂದ ನೋಟಿಸ್ ಬರುತ್ತೆ ಅಂತಾರೆ, ಬಿಡ್ತಾರೆ. ಆ ಥರದೊಂದು ನಾಲ್ಕು ಜನದ್ದು ಹೈಕೋರ್ಟಿಗೆ ಹಾಕಿದ್ದಾರೆ. ಹೈಕೋರ್ಟ್ ಆರ್ಡರ್ ಆಗಿದೆ, ನೋಟಿಸ್ ಬೋರ್ಡ್ ಹಾಕಿದ್ದಾರೆ ಹರಾಜು ಮಾಡಬೇಕು ಅಂತ ಹೇಳಿ. ಇವೆಲ್ಲ ನಡೀತಿದೆ, ಯಾರ ಗಮನಕ್ಕೂ ಬರದೆ ಅದನ್ನ ಮಾಡ್ತಾವ್ರೆ. ಅದನ್ನ ತಾವು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅನ್ನು ಕರೆದು, ಇವ್ರನ್ನ ಕರೆದು, ನಮ್ಮನ್ನ ಕರೆದು, ನಿಮ್ ಸಮ್ಮುಖದಲ್ಲಿ ನೀವು ಎದುರಿಗೆ ಕೂತು ಅದನ್ನ ಸರಿಪಡಿಸ್ಬೇಕು.
ಬರೇ ನೋಟಿಸ್ ಕಳ್ಸೋದು ಸರ್, ಸರಿಪಡಿಸ್ಬೇಕು. ಅದ್ ನಮ್ಮ ಮನವಿ ಸರ್.
ಹೇಳಿ
ಸರ್ ನಮಸ್ತೆ ಸರ್, ಈ ಒಂದು ಘಟನೆ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ನನಗೆ ಮಾಹಿತಿ ಬಂದಿದೆ, ಇಲ್ಲಿ ಏನೋ ಸಾಲ ತೊಗೊಂಡಿದಾರಂತೆ, ಅದು ಬೇರೆ ವಿಷಯ. ಆದರೆ ಇವರಿಗೇನು ಯಾವುದೇ ಪೆನ್ಷನ್ ಆಗಲಿ, ಯಾವುದೇ ಮಂಜೂರಾತಿ, ಯಾವುದೇ ಹಣ ಬಂದ್ರೆ ಇವ್ರು ಏನೋ ಕೊಡ್ತಾ ಇಲ್ಲ ಅಂತೇಳಿ ಗೊತ್ತಾಗಿದೆ, ಹೀಗೆ ಗೊತ್ತಾಗ್ತು. ಅದನ್ನ ಅವ್ರು ತಡೆ ಹಿಡಿಬಾರ್ದು, ಆ್ಯಕ್ಚುಲ್ ಕೊಡ್ಬೇಕದು ಎಲ್ಲ ಅವರಿಗೆ. ಏನೇ ಪೆನ್ಷನ್ ಇರಲಿ, ಬೇರೆ ಯಾವುದೋ ಕಿಸಾನ್ದು ಅದು ಇದು ಇದೆ, ಅವೆಲ್ಲ ಕೊಡ್ಬೇಕದು. ಅದು ಕಾನೂನು ಪ್ರಕಾರ ಇದೆ, ಕೊಡಲೇಬೇಕು ಅವರು. ಗೊತ್ತಾಗಿದೆ. ಇದಕ್ಕೆ ಏನು ಮಾಡ್ತೀನಿ ನಾನು, ಲೀಡ್ ಬ್ಯಾಂಕಿನವ್ರ ಮ್ಯಾನೇಜರ್ಗೂ ಮಾತಾಡ್ತೀನಿ ಮತ್ತು ಡಿ ಸಿ ಅವ್ರಿಗೆ ಒಂದು ರಿಪೋರ್ಟ್ ಹಾಕ್ತೀನಿ. ಮತ್ತೊಂದಿದೆ ನಮ್ಮದು ಅಗ್ರಿಕಲ್ಚರ್ದು ಏನನ್ನ ಕೊಡ್ತಾರಲ್ಲ ಪರಿಹಾರ, ಅದನ್ನು ಕಮಿಟಿದ ಇಕ್ಕಿ ಪಾಸ್ ಮಾಡಿ ಅವ್ರಿಗೆ ಏನದ ಹಣ ನಾವು ಕೊಟ್ಬಿಡ್ತೀವಿ. ಮುಂದೆ ಹಿಂಗೆ ಆಗೋದಂತಲೇ ನಾನು ಅವರಿಗೆಲ್ಲ ಎಚ್ಚರಿಕೆ ಕೊಡ್ತೀನಿ ಮತ್ತು ಡಿ ಸಿ ಅವ್ರಿಗೆ ಒಂದು ರಿಪೋರ್ಟ್ ಹಾಕ್ತೀನಿ.
ಸರ್, ಈಗ ಕುಟುಂಬಸ್ಥರಿಗೆ
ಸಾಲ ತಗೊಂಡು ರೈತರುಗಳಿಗೆ ದಿನನಿತ್ಯ ಬರೀ ಟಾರ್ಚರ್ ಕೊಟ್ಟಿರೋ ಸರ್, ಮತ್ತೆ ಏನ್ ಮಾಡೋದು?
ಅವ್ರು
ಅಲ್ಲ ಸರ್, ಅಂತಿಂತ ಟಾರ್ಚರ್ ಅಲ್ಲ ಸರ್, ಹೈಕೋರ್ಟ್ ಮುಟ್ಟನು.
ಅವ್ರು ತಗೋಬೇಕಾದ್ರೆ ನೀವು ಸುಮ್ಮನಿರೋ ಮೇಲೆ ಸ್ವಲ್ಪ.
ಹ್ಮ್ ಹ್ಮ್
ಯಜಮಾನ್ರ, ಐದು ನಿಮಿಷ ಸಾವಿರ ಮಾತಾಡಿದ್ರೆ
ಸರ್, ಈಗ ಕುಟುಂಬಸ್ಥರಿಗೆ ಏನಂತ ಹೇಳ್ತೀರಾ?
ಕುಟುಂಬಸ್ಥರಿಗೆ ಏನಿಲ್ಲ, ಅವ್ರಿಗೆ ಸಂತಾನ ಕೊಡ್ತೀವಿ. ಅವ್ರ ದುಃಖದಾಗ ನಾವು ಭೀ ಭಾಗಿ ಇದ್ದೀವಿ, ನಾವು ಭೀ ರೈತರೇ ಅಲ್ವಾ? ಆಗ್ಬಾರ್ದಿತ್ತು, ಆಗಿದೆ. ಅದಕ್ಕೆ ಮುಂದೆ ನಾವು ಸರಿಪಡಿಸೋಣ. ಅವ್ರಿಗೆ ಏನಿದೆ ಪರಿಹಾರದೆಲ್ಲ ನಾವು ಮಾಡ್ಕೊಡ್ತೀವಿ ಸರ್ಕಾರ.
ಸರ್, ಇಷ್ಟು ದಿನ ನಿಮ್ ಗಮನಕ್ಕೆ ಬಂದಿರ್ಲಿಲ್ವಾ?
ಯಾವುದು ಬಂದಿಲ್ಲ, ಬಂದಿಲ್ಲ, ತಿಳಿಸಿಲ್ಲ.
ಬ್ಯಾಂಕ್ ಯಾರು ತಿಳಿಸಿಲ್ಲ?
ಈ ಘಟನೆ ಈ ಘಟನೆ ನಡಿಬಾರ್ದಾಗಿತ್ತು. ಮೊದಲನೇದಾಗಿ ಅವ್ರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೀವಿ. ಆ ಕುಟುಂಬ ವರ್ಗದ ಪರವಾಗಿ ನಾವು ನ್ಯಾಯಯುತ ಹೋರಾಟಕ್ಕೆ ನಿಲ್ತೀವಿ. ಅವರ ನೋವಲ್ಲಿ ನಾವು ಜೊತೆಗಿರ್ತೀವಿ. ಬ್ಯಾಂಕುಗಳಿರೋದು ಯಾರಿಗೆ ಹಣದ ಅವಶ್ಯಕತೆ ಇದೆ ಅವ್ರಿಗೆ ಸಾಲ ಕೊಡಲಿಕ್ಕೆ. ಅವ್ರಿಗೆ ಸಾಲ ಕೊಟ್ಟು ಅವರು ತಾಳ್ಮೆಯಿಂದ ವಸೂಲಿ ಮಾಡ್ಕೋಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ಹಣ ತಗೊಂಡಾಗ ಅವ್ರು ಭೂಮಿಗೆ ಹಾಕಿದ್ದಾರೆ ಹೊರತು ಬಂಗಾರದ ಅಂಗಡಿಗೆ ಹೋಗಿಲ್ಲ, ಇಸ್ಪಿಟ್ಟು ಮೋಜು ಮಸ್ತಿ ಮಾಡಿಲ್ಲ, ತಗೊಂಡ ಭೂಮಿಗೆ ಹಾಕಿದ್ದಾರೆ. ನಾವು ಪ್ರಕೃತಿ ವಿರುದ್ಧ ಹೋರಾಟ ಮಾಡೋಕ್ಕಾಗಲ್ಲ. ಪಾಕಿಸ್ತಾನದ ವಿರುದ್ಧ ಹೋರಾಟ ಮಾಡಿ ಗೆಲ್ಬೋದು, ಬೇರೆ ದೇಶಗಳ ಮೇಲೆ ಹೋರಾಟ ಮಾಡಿ ಗೆಲ್ಬೋದು. ಭೂಮಿಗೆ ಹಾಕಿದಂಥ ಬಂಡವಾಳ ನಾವು ಈ ವ್ಯವಸ್ಥೆ ಒಳಗಡೆ ನಮ್ಮ ಕೈಗೆ ಬಂದಾಗಲೇ ವಾಪಸ್ಸು, ಅದು ಗ್ಯಾರಂಟಿ. ಯಾವುದೇ ಒಬ್ಬ ರೈತ ಇನ್ನು ಮುಂದೆ ಸಾಲಕ್ಕಂಜಿ ಸಾಯ್ಬಾರ್ದು. ಅವ್ನು ಸಾಲಗಾರ ಅಷ್ಟೇ, ಮೋಸಗಾರ ಅಲ್ಲ. ಮೋಸಗಾರರು ಅತ್ಯಾಚಾರ ಮಾಡೋರು, ಅನಾಚಾರ ಮಾಡೋರು, ವಾಮಾಚಾರ ಮಾಡೋರು, ಭ್ರಷ್ಟಾಚಾರ ಮಾಡೋರು ಮಾನ ಮರ್ಯಾದೆಗೆ ಹಂಚ್ಕೊಂಡು ಸಾಯ್ತಾ ಇಲ್ಲ. ಅವ್ರು ಅದನ್ನ ನೆಟ್ಟು ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಅಂಥವ್ರು ಸಾಯ್ಬೇಕಾಗಿರೋದು. ಅನ್ನ ಹಾಕ್ತಕ್ಕಂಥ ರೈತ ಸಾಲ ಮಾಡೋ ತಪ್ಪಿಗೆ ಮಾತ್ರ ಯಾವುದೇ ಕಾರಣಕ್ಕೆ ಸಾಯ್ಬಾರ್ದು. ಸಾಲ ತಗೊಂಡಿದ್ರೆ ನಮ್ದೇನು ನಡೆಯೋದಿಲ್ಲ. ಇವ್ರು ಬ್ಯಾಂಕ್ನವ್ರು ಕೊಡೋಕೆ ಇರೋದು ಅವ್ರಿಗೆ ಬಡ್ಡಿ, ನಮಗೆ ಹಣದ ಅವಶ್ಯಕತೆ ಇದೆ. ಆ ಬಡ್ಡಿ ದುಡ್ಡಲ್ಲಿ ಇವ್ರ ಹೆಂಡತಿ ಮಕ್ಕಳಿಗೆ ಸಂಬಳ, ಇವ್ರು ಕೊಡ್ತಕ್ಕಂಥ ಸಂಬಳದಲ್ಲಿ ಇವ್ರ ಹೆಂಡತಿ ಮಕ್ಕಳು ಜೀವನ ನಡೆಯೋದು. ಈ ಬ್ಯಾಂಕ್ ಅಧಿಕಾರಿ ತುಂಬಾ ಉಡಾಪೆ ಇದ್ದಾನೆ, ದುರಹಂಕಾರದಲ್ಲಿ ವರ್ತನೆ ಮಾಡ್ತಾ ಇದ್ದಾನೆ. ಇವನ್ ಬಂದಿರೋದು ಇಲ್ಲಿ ಕೆಲಸಕ್ಕೆ, ಮ್ಯಾನೇಜರ್ ನಮಗಲ್ಲ, ಅವ್ನ ಕೆಳಗಡೆ ಇರ್ತಕ್ಕಂಥ ನೌಕರರಿಗೆ ಮ್ಯಾನೇಜರು. ಮ್ಯಾನೇಜರ್ ನಮಗೆ ಒಬ್ಬ ಕೆಲಸದ ಆಳು. ಯಾಕೆಂದ್ರೆ ನಾವು ಸಂಬಳ ಕೊಟ್ಟಿಕ್ಕಿದ್ದೀವಿ, ನಾವು ಕ- ಕಟ್ತಕ್ಕಂಥ ಬಡ್ಡಿ ಹಣದಲ್ಲಿ ಅವ್ರು ಜೀವನ ಮಾಡ್ತಾ ಇರೋದು. ನಮ್ಮನ್ನ ಗೌರವಿಸಬೇಕು, ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ದಂಗೆ ನೋಡ್ಕೋಬೇಕು ಅವನು. ಇಲ್ಲಿ ಇವತ್ತಿ ಸಾವಿಗೆ ಕಾರಣ ಆಗಿರ್ತಕ್ಕಂಥ ಬ್ಯಾಂಕ್ ಮ್ಯಾನೇಜರ್ ತಗೋಬೇಕು ಕೂಡಲೇ.
ಈ ಬ್ಯಾಂಕಿನಲ್ಲಿರ್ತಕ್ಕಂಥ ನೌಕರರು ತುಂಬಾ ದುರಹಂಕಾರದ ವರ್ತನೆ ಮಾಡ್ತಾ ಇದ್ದಾರೆ. ತುಂಬಾ ಇವರಷ್ಟು ಸ್ಟಾಫನ್ನು ತೆಗೆದು ಬೇರೆ ಕಡೆಗೆ ಹಾಕ್ಬೇಕು. ಮತ್ತೆ ಕಾನೂನು ವಿಭಾಗದ ಮುಖ್ಯಸ್ಥರು ಏನಿದ್ದಾರೆ ಅವರಷ್ಟು ಇದಕ್ಕೆ ಈ ಸಾವಿಗೆ ಹೊಣೆಗಾರ ಆಗ್ತಾರೆ. ಅವ್ರನ್ನ ಎಲ್ಲೂ ರಾಜ್ಯದಲ್ಲಿ ಎಲ್ಲೂ ಕೆಲಸ ಕೊಡಬಾರ್ದು, ಮನೆ ಕಳಿಸ್ಬೇಕು. ಈ ಸಾವಿಗೆ ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡ್ತೀವಿ. ಇಡೀ ರಾಜ್ಯದ ರೈತರಿಗೆ ಮತ್ತು ಬಡವರಿಗೆ, ಕೃಷಿ ಕೂಲಿ ಕಾರ್ಮಿಕರಿಗೆ ಈ ಮೂಲಕ ನಾವು ರೈತ ಸಂಘದಿಂದ ಸಂಘದಿಂದ ದಯಮಾಡಿ ದಯಮಾಡಿ ಎರಡು ಎರಡು ನಿಮಿಷ ಎರಡು ನಿಮಿಷ ಮತ್ತು ಕೃಷಿಯ ಕೂಲಿ ಕೂಲಿ ಕಾರ್ಮಿಕರಿಗೆ ಮತ್ತು ಸಾಲಗಾರರಿಗೆ ವಿನಂತಿ ಮಾಡ್ತೀವಿ, ನಿಮ್ಮ ಜೀವವನ್ನು ನಾನು ನಿಮ್ಮ ಬ್ಯಾಂಕ್ನವ್ರದಿರಲಿ, ಮೈಕ್ರೋ ಫೈನಾನ್ಸ್ ಇರಲಿ, ಪ್ರತಿ ಪ್ರತಿ ತಾಲೂಕು ರೈತ ಸಂಘ ಇದೆ. ದುಡಿತಕ್ಕಂಥ ವರ್ಗದ ಪರವಾಗಿ, ದುಡ್ಡು ತಿನ್ನೋರ್ ವರ್ಗದ ಪರವಾಗಿದ್ದೀವಿ. ನಾವು ಬರ್ತೀವಿ, ನಮ್ಮ ಗಮನಕ್ಕೆ ತರ್ರಿ. ನಿಮ್ದು ಏನೇ ಸಮಸ್ಯೆಗಳಿರಲಿ ನಾವು ಬಗೆ, ನೀವೇನೇನೋ ಸುಳ್ಳುಗಾರೆಲ್ಲ ಕೊಲೆ ಮಾಡಿ ಅಂತ ಕೆಲಸ ಮಾಡ್ರೆ ನಮ್ಮ ಹತ್ರ ಸಾಲ ಅದಕ್ಕೆ ಹೆದರಬೇಡ್ರಿ. ಆದ್ರೆ ಸಾವಿಗೆ ನ್ಯಾಯ ಸಿಗೋತನಕ ನಾವು ಬಿಡೋದಿಲ್ಲ. ಕೂಡಲೇ ಬ್ಯಾಂಕ್ ಅಧಿಕಾರಿನ ವಜಾ ಮಾಡೋ ಕೆಲಸದಿಂದ ನೋಟಿಸ್ ಬಂದಿದೆ, ಅದಕ್ಕೆ ಹೊಣೆಗಾರಿಕೆಗಳನ್ನೆಲ್ಲ ನಾವು ನಿಮಗೆ ಖಂಡಿತ ಸಬ್ಮಿಟ್ ಮಾಡ್ತೀವಿ.
ನೋಟಿಸ್ ಏನಾದ್ರು ಕೊಟ್ಟಿದ್ರ ಅವರಿಗೆ?
ಆದ್ರೆ ಈ ಸಾವಿಗೆ ತಕ್ಷಣದಲ್ಲಿ ಅವ್ರ ಕುಟುಂಬಕ್ಕೆ ನೆರವಿಗೆ ಬರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಇದೆ. ನಮ್ಮ ತಾಲೂಕಿನ ಎ ಸಿ ಅವರು ಈಗ ಮೋಸ್ಟ್ಲಿ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿರ್ಬೇಕು ಕಾಣುತ್ತಲ್ವ ಸರ್? ಇದಾರ ಇನ್ಚಾರ್ಜ್ ಯಾರು ಇದಾರ?
ಇವರೇ ಚಾರ್ಜ್ ಇದ್ದಾರೆ, ಮಾತಾಡಿದ್ರ ತಹಶೀಲ್ದಾರ್.
ಹಾಂ, ಕೂಡಲೇ ತಲುಪಿಸ್ಬೇಕಾಗಿರ್ತಕ್ಕಂಥ ಐದು ಲಕ್ಷ ರೂಪಾಯಿ ದುಡ್ಡನ್ನ ತಲುಪಿಸ್ಬೇಕು. ವಿನಾಕಾರಣ ಡಾಕ್ಯುಮೆಂಟ್ ಅದಿಲ್ಲ ಇದಿಲ್ಲ ಅಂತ ಅಲ್ದಾಡಿಸ್ಬಾರ್ದು. ಎಲ್ಲ ಡಾಕ್ಯುಮೆಂಟ್ ನಾವು ಕೊಡ್ತೀವಿ ಕೂಡಲೇ. ಮತ್ತೆ ಲೀಡ್ ಬ್ಯಾಂಕ್ ಮ್ಯಾನೇಜರು ಈ ಬ್ಯಾಂಕಿನ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ತಗೋಬೇಕು. ನಾವು ಬಿಡೋದಿಲ್ಲ. ಅವ್ರ ಸಾವಿನ ಪರವಾಗಿ ಇಷ್ಟು ಜನ ನಿಂತಿದ್ದಾರೆ ಅಂತಂದ್ರೆ ಅದು ನನ್ನ ಮನೇಲಿ ಆಗ್ತಕ್ಕಂಥ ಘಟನೆ ಅಂತ ನೋವಲ್ಲಿ ಬಂದಿದ್ದಾರೆ ಹೊರತು ಅವ್ನು ಫೋರ್ ಟ್ವೆಂಟಿ ಆಗಿದ್ರೆ ಬರ್ತಿರ್ಲಿಲ್ಲ. ಈ ಜೀವ ಇವತ್ತು ಮರ್ಯಾದೆಗೆ ಹಂಚ್ಕೊಂಡು ಸತ್ತಿರೋದು. ಮರ್ಯಾದೆಗೆ ಹಂಚಬೇಕಾಗಿರೋ ಯಾರು ಫೋರ್ ಟ್ವೆಂಟಿಗಳು ಹಂಚ್ಕೋಬೇಕು. ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ರಾಜ್ಯದ ರೈತರಿಗೆ ಈ ಮೂಲಕ ವಿನಂತಿ ಮಾಡ್ತೀವಿ ಮತ್ತೊಮ್ಮೆ, ಯಾರು ಕೂಡ ಸಾಲಕ್ಕೆ ಸಹಾಯ ಮಾಡ್ರಿ, ಸಾಲಕ್ಕೋಸ್ಕರ ಸಾಯಬಾರ್ದು ಅಂತ ಈ ಮೂಲಕ ಕೇಳ್ಕೊಂತೀನಿ. ಧನ್ಯವಾದ. ನನ್ನ ಹೆಸರು ಸೋಮಶೇಖರ್ ಅಂತ, ರೈತ ಸಂಘ ಜಿಲ್ಲಾಧ್ಯಕ್ಷ.
ಸರ್, ಉದಯ ಆಗಿಬಿಟ್ಟು ಇಲ್ಲಿಗೆ ಮೂವತ್ತ್ಮೂರು ವರ್ಷ, ಮೂವತ್ತ್ಮೂರು ವರ್ಷಗಳಿಂದ ಕಾರ್ಪೊರೇಷನ್ ಬ್ಯಾಂಕ್ ಕೂಡ ಇದೇ ರೀತಿ ಇಪ್ಪತ್ತ ಎರಡು ವರ್ಷದ ಹಿಂದೆ ಕೂಡ ಇದೇ ಚಾರ್ಜ್ ಮಾಡಿತ್ತು, ಇದೇ ಥರ ನೋಟಿಸು ಇವೆಲ್ಲ ಚಾರ್ಜ್ ಮಾಡಿತ್ತು. ನಂತರ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥವ್ರು ಬಂದು ಅದನ್ನು ಬದಲಾವಣೆ ರೀತಿಯಿಂದ ಎಷ್ಟೋ ಸಾವಿರ ಕುಟುಂಬನ ಇದೇ ಕಾರ್ಪೊರೇಷನ್ ಬ್ಯಾಂಕ್ ವ್ಯವಸ್ಥಾಪಕರು ಬದಲಾವಣೆ ಮಾಡಿದರು. ಅದ ನಂತರ ಇದು ಕೇಂದ್ರ ಸರ್ಕಾರದಿಂದ ಕಾರ್ಪೊರೇಷನ್ ಬ್ಯಾಂಕು ಮರ್ಜ್ ಆಯಿತು ಯೂನಿಯನ್ ಬ್ಯಾಂಕಿಗೆ. ಮರ್ಜ್ ಆದ ನಂತರ ನಡೀತಾ ಇರೋದು ದಬ್ಬಾಳಿಕೆ ಇವರದು. ಇವರು ದಬ್ಬಾಳಿಕೆ ಸಾವಿರಾರು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಈಗ ಸಾವಿರಾರು ಜನಕ್ಕೆ ನಾನು ಕಾರಣ ಅವರು ವಸೂಲಿ ಮಾಡೋಕ್ಕಾಗಿ ಇದ್ದಾರೆ, ದೌರ್ಜನ್ಯದ ವಸೂಲಿ. ಅವರು ಬ್ಯಾಂಕ್ ನೋಟಿಸ್ ಕೊಟ್ಟರೆ ಯಾರ ರೈತರು ಹೆದರೋದಿಲ್ಲ, ಬಂದು ಮಾತಾಡ್ತಾರೆ. ಲೀಗಲ್ ನೋಟಿಸ್ ಅಂದರೆ ಅವರು ಕಾನೂನು ರೀತಿ ನೋಟಿಸ್ ಕೊಟ್ಟಾಗ ಆ ಫ್ಯಾಮಿಲಿ ಡಿಸ್ಟರ್ಬ್ ಆಗಿ ಈ ರೀತಿ ಆಗುತ್ತೆ, ಫ್ಯಾಮಿಲಿ ಡಿಸ್ಟರ್ಬ್ ಆಗುತ್ತೆ ಕಾನೂನಿಗೆ ಹೋದಾಗ. ಆದ್ರಿಂದ ಈ ವ್ಯವಸ್ಥಾಪಕರು ಮೊದಲಿನ ಏನು ಕಾರ್ಪೊರೇಷನ್ ಬ್ಯಾಂಕ್ ಯಾವ ರೀತಿ ನಡೀತಿತ್ತು ಆ ರೀತಿ ನಡೆಯಲ್ಲ. ಈ ಒಂದು ವರ್ಷದಿಂದ ಇವ್ರ ವಿರುದ್ಧ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ವಿರುದ್ಧ ನಾವು ವಿನಂತಿಯನ್ನು ಮಾಡಿದ್ದೇವೆ.
ಉತ್ತರ ಏನು ಬಂದಿಲ್ವಾ ಅದಕ್ಕೆ?
ಉತ್ತರ ಬಂದಿಲ್ಲ. ಇವರೇ ಉತ್ತರ ಕೊಡಬೇಕಿತ್ತು. ರಿಪ್ಲೈ ಇವರಿಗೆ ಬಂದಿದೆ, ಕಾಪೀಸ್ಗಳು ನನ್ನ ಹತ್ರ ಇದೆ. ನಾನು ಹೆಚ್ಚು ಕಮ್ಮಿ ನೂರು ಜನ ರೈತರ ನೋಟಿಸ್ಗಳು ತಗೊಂಡು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀನಿ, ಕೇಂದ್ರ ಸರ್ಕಾರವರೆಗೂ ಕೊಟ್ಟಿದ್ದೀವಿ. ಇವರು ಯಾತಕ್ಕೂ ಸ್ಪಂದಿಸಂಗಿಲ್ಲ ಇವರು ಗಿರಾಕಿ.
ಈಗ ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಈಗ ಸಾಲ ಕೊಟ್ಟಿರ್ತಾರೆ ಬ್ಯಾಂಕ್ ನೋಟಿಸ್ ಕೊಟ್ಟಿರ್ತಾರೆ.
ಖಂಡಿತ ಕೊಡ್ಲಿ, ಖಂಡಿತ ಖಂಡಿತ ಕೊಡ್ಲಿ.
ಈಗ ನೋಟಿಸ್ ಈ ರೀತಿ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಇವ್ರು ಅಧಿಕಾರಿಗಳು ಏನಂತ ಹೇಳ್ತಾರೆ?
ಹೌದು, ಇವ್ರು ಏನು ರೆಸ್ಪಾನ್ಸೇ ಮಾಡಲ್ಲ ಗಿರಾಕಿ,
ಬ್ಯಾಂಕ್ ಅಧಿಕಾರಿಗಳು
ಅವ್ರು ಹೇಳಿದ್ರೆ ಕಟ್ಬೇಕು ಸರ್ ಅಷ್ಟೇ.
ರೆಸ್ಪಾನ್ಸೇ ಮಾಡಲ್ಲ ಯಾರಿಗೂ. ಬಂದರೆ ಏನೋ ಯಾರೋ ಒಂದು ನಾಲ್ಕು ಜನ ಹಿಡ್ಕೊಂಬರೋದು, ಏನೋ ಥರ ಮಾಡೋದು, ಮತ್ತೆ ಯಾರನ್ನೋ ಹಿಡ್ಕೊಂಬಂದು ಏನೋ ಮಾಡೋದು, ಆ ರೈತರು ಹೋರಾಟಕ್ಕೆ ಬಂದು ಅವ್ರನ್ನೇ ಡಿವೈಡಿಂಗ್ ಮಾಡೋದು, ಮೂಲ ಮೂಲ ಬಂಡವಾಳಶಾಹಿಗಳು ಹಿಡ್ಕೊಂಬಂದು ಡಿವೈಡ್ ಮಾಡಿಬಿಡೋದು, ಬಂಡವಾಳಶಾಹಿಗಳು ಹಿಡ್ಕೊಂಡು ಡಿವೈಡ್ ಮಾಡಿಬಿಟ್ಟು ಆ ಹೋರಾಟನೇ ಇಲ್ದಂಗೆ ಮಾಡೋದು, ಹತ್ತಿಕ್ಕಂಥ ವ್ಯವಹಾರ ಇವ್ರು ಮಾಡ್ತಾ ಇದ್ದಾರೆ. ಆದ್ದರಿಂದ ಈಗಿರ್ತಕ್ಕಂಥ ವ್ಯವಸ್ಥಾಪಕರು ಮೊದಲು ಚೇಂಜ್ ಆಗಬೇಕು. ಇವ್ರು ಚೇಂಜ್ ಆದ ನಂತರ ಏನಾದರೂ ಹೋರಾಟಗಳು ನಡಿಬೇಕು ಅಂತಂದ್ರೆ ಬ್ಯಾಂಕೇ ಸರಿ ಮಾಡಬೇಕು. ಇಲ್ಲಿ ಎಲ್ಲರಿಗಿಂತ ಸೌಕಾರರು, ಎಲ್ಲರಿಗಿಂತ ದೊಡ್ಡ ಬ್ಯಾಂಕ್ ಇದು, ಈ ಏರಿಯಾಕ್ಕೆ ದೊಡ್ಡ ಬ್ಯಾಂಕ್, ಅಮೃತಾಪುರ ಹೋಬಳಿಗೆ ದೊಡ್ಡ ಬ್ಯಾಂಕ್. ಈ ಬ್ಯಾಂಕಿನ ನೌಕರರು ಈ ರೀತಿ ಜನಗಳ ಮೇಲೆ ದರ್ಪ ಮಾಡೋದು ಬೇಡ. ಅವರು ಪ್ರತಿ ವರ್ಷಕ್ಕೊಂದೇ ಗ್ರಾಹಕ ಸಭೆ ಕರಿಬೇಕು ಅಂತ ಹೇಳಿದ್ವಿ, ಕರೆದೇ ಗ್ರಾಹಕ ಸಭೆನೇ ಕರೆದಿಲ್ಲ ಇವರು. ಬರೀ ದೌ ಹೌದು, ಪ್ರತಿ ವರ್ಷಕ್ಕೊಂದ್ಸರಿ ಹಿಂದೆಲ್ಲ ಗ್ರಾಹಕ ಕರೀತಾರೆ.
ಯಾವುದೇ ಒಂದು ಯಾವ್ದಾದ್ರು ಸಭೆ ಸಾರ್ವಜನಿಕರಿಗೆ
ಪ್ರತಿ ವರ್ಷ ನಾವು ಬಂದಿದ್ವಿ. ನಾನು ಮೂವ ಮೂವ ಬ್ಯಾಂಕಿನ ಗ್ರಾಹಕ, ನಾನು ಮೂವತ್ತು ವರ್ಷನೂ ಗ್ರಾಹಕ ಸಭೆ ಕರೆದು ಕುಂದು ಕೊರತೆ ಆಲಿಸಿ ಈ ರಥ ಈ ಥರ ಯಾವ ಸಾವಾಗಿಲ್ಲ, ಇದೇ ಮೊದಲಾಗಿರುತ್ತೆ. ಆದ್ದರಿಂದ ಈ ವ್ಯವಸ್ಥಾಪಕರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ನಾನು ವಿನಂತಿಸ್ತೀನಿ ನಿಮ್ಮ ಮೂಲಕ.
ನಿಮ್ಮ ಹೆಸರು?
ಶಿವಮೂರ್ತಿ ಮೇದಿಹಳ್ಳಿ.
ಶಿವಮೂರ್ತಿ ಮೇದಿಹಳ್ಳಿ ಗ್ರಾಮಸ್ಥರ.
ಹೌದು.
Thank you.
ಅಂದ್ರೆ ಸರ್, ರಿನ್ಯೂವಲ್ ಮಾಡ್ರಿ ಅಂತಾರೆ. ರಿನ್ಯೂವಲ್ ಕಟ್ಟಿದ ತಕ್ಷಣ ಏನ್ ಮಾಡ್ತಾರೆ ಅವರು? ಮತ್ತೆ ದುಡ್ಡೆಲ್ಲ ಕಟ್ಬಿಡ್ತೀವಿ, ಆಮೇಲೆ ಮಾಡ್ತಾರೆ ಹೊಸ್ದಾಗಿ ಮತ್ತೆ ಇದು ರೆಕಾರ್ಡ್ ಎಲ್ಲ ತಗೊಂಬರ್ರಿ ಅಂತಾರೆ. ಅವಾಗ ನಾವು ಹದಿನೈದು ಇಪ್ಪತ್ತು ಸಾವಿರ ಕಟ್ಬೇಕಲ್ಲ ಸರ್, ದುಡ್ಡೆಲ್ಲ ಕಟ್ಬಿಟ್ಟಿರ್ತೀವಿ. ಅವಾಗ ಮತ್ತೆ ಏನು ಮಾಡ್ಬೇಕು ನಾವು? ಅವಾಗ ಇಪ್ಪತ್ತು ಸಾವಿರ ಮತ್ತೆ ಏನು ಶೋಧದು ವಂಚದ್ ನಾವು? ಆ ಥರ ಎಲ್ಲ ಮೋಸ ಮಾಡ್ತಾ ಇದಾರೆ ಸರ್ ಇವರು.
ಅಂದ್ರೆ ಅಕೌಂಟ್ ಚಾರ್ಜ್ ಅಲ್ಲಿ ಕೂಡ ರಿನ್ಯೂವಲ್ ಮಾಡ್ರಿ ಅನ್ನೋದು ನಿಮ್ಮೊಂದು ಪ್ರೆಷರ್ ಹಾಕ್ತಾರೆ.
ಹ್ಞೂ ಸರ್, ಹ್ಞೂ ಸರ್.
ಅದನ್ನ ಯಾಕೆ ಏನದು ಪ್ರಶ್ನೆ?
ಏನೇನು ಇಲ್ಲ, ನಾವೆಲ್ಲ ದುಡ್ಡು ಕಟ್ಬಿಡ್ತೀವ. ಆಮೇಲೆ ಏನೆಲ್ಲ ಸೀರ್ ಸರ್ ಮತ್ತೆ ಸಾಲ ಕೊಡಿ ಸರ್ ಅಂದ್ರೆ ಅವರೇ ಮಾಡ್ತಾರೆ. ಮತ್ತೆ ಏ ಹೊಸ್ದಾಗಿ ಮತ್ತೆ ಸಾ ಇದು ರೆಕಾರ್ಡ್ ಎಲ್ಲ ಹೊಸದು ಎಪ್ಪತ್ತೆಂಬತ್ತು ವರ್ಷದೆಲ್ಲ ರೆಕಾರ್ಡ್ ಹುಡ್ಕಕ್ಕೆ ನಾವು ಮತ್ತೆ ಇಪ್ಪತ್ತು ಸಾವಿರ ವಂಚ್ಬೇಕು ನಾವು. ಈ ಥರ ಮಾಡ್ತಾರೆ ಸರ್ ಇವರು.
ಈಗ ಅಧಿಕಾರಿಗಳಿಗೆ ನೀವು ಯಾವ ತರದ ಈ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಏನು ನೀವು ಎಚ್ಚರಿಕೆ
ನಾವೇನು ಕೊಟ್- ಕೊಟ್ಟೇ ಇಲ್ಲ. ಯಾ- ನೀನ್ ಬೇಕಾದ್ರೆ ತಗೋ, ನೀನ್ ಬೇಕಾದ್ರೆ ತಗೋ ಅಂತಾರೆ. ನಾವು ಎಲ್ಲ ವಂಚಿ ಎಲ್ಲ ತಗೊಂಬಂದು ಮತ್ತೆ ಜಾಸ್ತಿ ಬೇಕು, ಎರಡು ಲಕ್ಷ ಇತ್ತು ಎಲ್ಲ ಕಟ್ಬಿಟ್ರು ನಾವು. ಆಮೇಲೆ ಸರಿ ಮತ್ತೆ ಇನ್ನು ಮೂರು ಲ ಐದು ನಾಲ್ಕು ಲಕ್ಷ ಬೇಕು ಅಂತೀವಿ. ಆಯ್ತಾಯ್ತು ನೀನೆಲ್ಲ ಕಟ್ಬಿಡು, ಆಮೇಲೆ ಮತ್ತೆ ನೀನು ಮತ್ತೆ ತಗೊಂಡೋಗು ಅಂತಾರೆ. ಆಮೇಲೆ ಮತ್ತೆ ಹೊಸ್ದಾಗಿ ರೆಕಾರ್ಡ್ ಮಾಡಿಸು ಅಂದರೆ ಎಪ್ಪತ್ತು ಎಂಬತ್ತು ವರ್ಷದ ನಮ್ಮದು ಅಜ್ಜ ಅಜ್ಜಿ ಕಾಲದ್ದೆಲ್ಲ ಎಲ್ಲ ತರಬೇಕು ಅಂದರೆ ನಾವು ಎಲ್ಲಿಂದ ವಂಚಾಗ್ತೀವಿ ಸರ್? ಅದು ಮೊದಲಿಂದ ಕೊಟ್ಟಿರ್ತೀವಲ್ಲ, ಅದ್ರಾಗೆ ಮತ್ತೆ ಕೊಟ್ಟರೆ ಏನಾಗ್ತಿತ್ತು ಅವ್ರಿಗೆ?
ಈಗ ಬ್ಯಾಂಕಿಗೆ ಏನಂತ ಹೇಳ್ತೀರಾ ಈಗ?
ಹಾಂ,
ಬ್ಯಾಂಕ್ ವ್ಯವಸ್ಥಾಪಕರಿಗೆ ಇಲ್ಲ ಮ್ಯಾನೇಜರ್ಗೆ?
ಈ ತರ
ಅದೇ ಸರ್, ಈ ಥರ ಮಾಡಬೇಡ್ರಿ ನೀವು. ನೋಡಿ ಸರ್, ಫಸ್ಟು ಫಸ್ಟು ಅಲ್ಲೊಂದು ಬ್ಯಾಂಕ್ ಇತ್ತು ಸರ್, ಫಸ್ಟು ಹಾಸ್ಟ್ಲು ಫಸ್ಟು ಹಾಸ್ಟ್ಲಾಗ ಒಬ್ರು ಬ್ಯಾಂಕ್ ಇದ್ರು. ಬೆಳಗ್ಗೆ ಐದು ಜ ಐದು ಗಂಟೆಗೆ ಬಂದು ಏಯ್ ಸಾಲ ತಗೋಬರ್ರಿ, ಸಾಲ ತಗೋಬರ್ರಿ ಅಂತಾರೆ. ಇವರೆಲ್ಲ ಈ ಕೆಟ್ಟ ಕೆಟ್ಟವ್ರು ಬಂದು ಬರೇ ನಮಗೆ ದುಡ್ಡೆಲ್ಲ ಕಟ್ಸ್ಕೊಳೋದು, ಮತ್ತೆ ಹೊಸ್ದಾಗಿ ಮಾಡಿಸುವನ್ನು. ಮೂರು ವರ್ಷದ್ದು ರೆಕಾರ್ಡ್ ಎಲ್ಲ ನಾವು ಹಂಚ್ಬೇಕಂದ್ರೆ ಎಲ್ಲಿಂದ ಹಂಚೋದು? ಈ ಥರ ಕಷ್ಟ ಕೊಡ್ತಾರೆ ಸರ್ ಇವರು.
ಇರ್ಲಿ ಇರ್ಲಿ. ಈ ತರ ಆಗಿತ್ತಲ್ಲ, ಇನ್ಮೇಲೆ ಆಗಬಾರ್ದು.
ಬಾರ್ದು
ನಾವು ರೈತರು, ರೈತರ ಸಂಘದಾಗೆ ನಾವು ಎಲ್ಲಾರು ಚೆನ್ನಾಗಿದ್ದೀವಿ. ನಮ್ ರೈತರು ಚೆನ್ನಾಗಿರ್ಬೇಕು. ಇನ್ಮೇಲೆ ಈ ತರ ಆಗ್ಬಾರ್ದು, ಆಗ್ಬಾರ್ದು ಸರ್ ಈ ತರ.
ಬಾರ್ದು ಸರ್, ಯಾರು ಎಲ್ಲ ಸರ್ ನಮ್ಮ ಎಲ್ಲ ತಂಡದವರು.
ದಯವಿಟ್ಟು ಅದು ಜೈ ಹಿಂದ್.
ಸರ್, ನಿಮ್ಮ ಹೆಸರು?
ಸರ್, ದೇವರಾಜ್ ನಾಯ್ಕ್ ಅಂತ ಹೇಳ್ಬಿಟ್ಟು, ಆ, ಏನು ಹೊಸಳ್ಳಿ ತಾಂಡ್ಯದಲ್ಲಿ ಮಂಜ ನಾಯ್ಕ್ ಸಣ್ಣಪ್ಪ ಲೋಕೆ ನಾಯ್ಕ್ ನಮ್ಮ ಮಾವನವರಾಗಬೇಕು. ಅವರಿಗೆ ಸುಮಾರು ಒಂದು ಐದು ಎಕರೆ ಅಷ್ಟು ಜಮೀನಿದೆ. ಆ ಜಮೀನಿನ ಡೆವಲಪ್ಮೆಂಟಿಗೆ ಅಂತ ಹೇಳ್ಬಿಟ್ಟು ಮತ್ತು ಮನೆಗೆ ಹಾಗೆ ಅಗ್ರಿಕಲ್ಚರ್ ಡೆವಲಪ್ಮೆಂಟಿಗೆ ಟ್ರ್ಯಾಕ್ಟ್ರಿಗೆ ಸಂಬಂಧಪಟ್ಟಂಗೆ ಲೋನ್ಗಳನ್ನು ಮಾಡಿದರು ಯೂನಿಯನ್ ಬ್ಯಾಂಕು ಹುಣಸಘಟ್ಟದಲ್ಲಿ ಹಾಗೂ ಚೋಳ ಫೈನಾನ್ಸು, ಆಮೇಲೆ ಆಶೀರ್ವಾದ ಫೈನಾನ್ಸು ಮತ್ತು ಶ್ರೀಶಕ್ತಿ ಧರ್ಮಸ್ಥಳ ಶ್ರೀಶಕ್ತಿ ಸಂಘದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಸಾಲ ಆಗಿತ್ತು. ಆ ಸಾಲಕ್ಕೆ ಸಂಬಂಧಪಟ್ಟಂಗೆ ಆ, ಏನು ಮಳೆ ಬೆಳೆ ಸ್- ಸ್ವಲ್ಪ ಸರಿಯಾದ ರೀತಿಯಲ್ಲಿ ಆಗದಂಗೆ ಸಾಲಗಳನ್ನು ಸರಿಯಾದ ರೀತಿಯಲ್ಲಿ ಕಟ್ಟೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಡ್ಯೂಸ್ ಆಗಿತ್ತು. ಆದರೆ ಬ್ಯಾಂಕ್ನವರ ಮತ್ತು ಫೈನಾನ್ಸ್ ಅವರ ಆ, ಕಿರುಕುಳ ಮತ್ತು ಅವರ ನೋಟಿಸ್ಗಳು ಕೊಡೋದ್ರ ಮೂಲಕ ಮತ್ತು ಸುಮಾರು ಒಂದು ತಿಂಗಳಲ್ಲಿ ಐದು ನೋಟಿಸ್ ಕಳಿಸಿದ್ದಾರೆ.
ಇದುವರೆಗೂ ಎಷ್ಟು ನೋಟಿಸ್ ಬಂದಿದೆ ಮನೆಗೆ? ಐದು ನೋಟಿಸು.
ಐದು ನೋಟಿಸು. ಮತ್ತು ಬೆಳಗಿಂದ ಸಾಯಂಕಾಲ ತನಕ ಆ ಬ್ಯಾಂಕ್ ಮ್ಯಾನೇಜರ್ ಆಗ್ಬೋದು ಅಥವಾ ಬ್ಯಾಂಕ್ನ ಸಿಬ್ಬಂದಿಗಳಾಗ್ಬೋದು, ಫೈನಾನ್ಸ್ ಸಿಬ್ಬಂದಿಗಳಾಗ್ಬೋದು, ಬೆಳಗಿಂದ ಸಾಯಂಕಾಲ ತನಕ ಮನೆ ಮುಂದೆ ಕೂತ್ಕೊಂಡು ಇವರು ಆ ಗ್ರಾಮದ ಆ, ಕಾರ್ಯದರ್ಶಿ ಆಗಿರ್ತಾರೆ, ಗುಡೇಗೌಡರು ಅಂತ ಕರಿತೀವಿ ನಾವು, ಅವರಾಗಿದ್ದಾರೆ. ಹಾಗಾಗಿ ಅವರಿಗೆ ಬೆಳಗಿಂದ ಸಾಯಂಕಾಲ ತನಕ ಸಾಲಗಾರರು ಮನೆ ಹತ್ರ ಕೂತ್ಕೊಂಡಾಗ ಅವರಿಗೆ ಮನಸ್ಸಿಗೆ ಸ್ವಲ್ಪ ದುಃಖ ಆಗತ್ತೆ ಮತ್ತು ಮರ್ಯಾದೆ ಪ್ರಶ್ನೆ. ಅದನ್ನು ಹಂಚ್ಕೊಂಡು ಆ, ಏನು ಹೊಲಕ್ಕೆ ಹೊಡಿಬೇಕಾಗಿರುವಂಥ ಆ ಕಳೆನಾಶಕ ಔಷಧಿಯನ್ನು ಸೇವಿಸಿ ಈ ಸಾಲದ ಕಿರುಕುಳದಿಂದ ಅವರು ನಿನ್ನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸೊ ಬ್ಯಾಂಕ್ನವರು ಏನು ಸರ್ಕಾರ ಎಲ್ಲ ರೀತಿಯ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಫೈನಾನ್ಸ್ನವರಿಗೆ ಮತ್ತು ಬ್ಯಾಂಕ್ಗಳಿಗೆ ಗೈಡೆನ್ಸ್ ಕೊಟ್ಟಿದ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಮತ್ತು ಯಾವುದೇ ತಹಸೀಲ್ದಾರ್ ಆಗ್ಬೋದು, ಆರ್ ಐಗಳಾಗ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗ್ಬೋದು, ಯಾವುದೇ ಕ್ರಮವನ್ನು ಅಧಿಕಾರಿಗಳ ಮೇಲೆ ತಗೊಳ್ತಾ ಇಲ್ಲ. ಸರ್ಕಾರ ಆ, ಸ- ಮತ್ತೆ ಮುಖ್ಯಮಂತ್ರಿಗಳು ಸರಿಯಾದ ರೀತಿಯಲ್ಲಿ ಆ ಕಾನೂನುಗಳನ್ನ ಜಾರಿ ತಂದರೂ ಕೂಡ ಆ ಹಳ್ಳಿ ಲೆವೆಲ್ಗೆ, ಮನೆ ಮಟ್ಟ ಮನೆ ಮನೆ ಲೆವೆಲ್ಗೆ ಅದನ್ನು ತಲುಪ್ತಾ ಇಲ್ಲ. ಹಾಗಾಗಿ ನಾನೇನು ಆಗ್ರಹ ಪಡಿಸ್ತೀನಿ ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಈ ರೈತರ ಸಮಸ್ಯೆಗಳು, ಈ ಫೈನಾನ್ಸ್ ಮತ್ತು ಬ್ಯಾಂಕ್ಗಳ ಕಿರುಕುಳ ಹೆಚ್ಚಾಗಿದ್ದು, ಇವತ್ತು ಒಂದೇ ದಿನ ಹನ್ನೊಂದು ಸಾವುಗಳಾಗಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹನ್ನೊಂದು ಸಾವುಗಳಾಗಿದೆ. ಇದು ದಿನದಿಂದ ನಡೀತಾ ಇದೆ ಎಲ್ಲ ಕಡೆ. ಮತ್ತು ಧರ್ಮಸ್ಥಳ ಸ್ತ್ರೀಶಕ್ತಿ ಸಂಘದವ್ರದ್ದು ಕೂಡ ಭಾರಿ ಆ, ಮಹಿಳೆಯರ ಮೇಲೆ ತುಂಬ ದೌರ್ಜನ್ಯಗಳು ಮತ್ತು ತುಂಬ ಕಿರುಕುಳ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಇನ್ನೂ ಆ, ಹೆಚ್ಚಿನ ತುರ್ತು ಆ, ಅಧಿಕಾರಿಗಳನ್ನ ಮತ್ತೆ ಸರ್ಕಾರ ಮಟ್ಟದಲ್ಲಿ ತುರ್ತಾಗಿ ಸಭೆಯನ್ನ ಮಾಡಿ ಈ ನೊಂದಂಥ ರೈತರಿಗೆ ಈ ಫೈನಾನ್ಸ್ ಕಿರುಕುಳದಿಂದ, ಬ್ಯಾಂಕ್ನ ಕಿರುಕುಳದಿಂದ ಮುಕ್ತಿ ಮಾಡಬೇಕು. ಇಲ್ಲಾಂದ್ರೆ ಬಹಳ ಬಹಳಷ್ಟು ಸಾವು ನೋವುಗಳಾಗತ್ತೆ. ನಾವು ನೊಂದಿದ್ದೀವಿ, ನಮ್ಮ ಮನೇಲಿ ಒಂದು ಸಾವಾಗಿದೆ, ಈ ಥರದ್ದು ಎಲ್ಲ ಕಡೆ ಆಗತ್ತೆ. ಇದಾಗಬಾರ್ದು ಅಂದರೆ ಸರ್ಕಾರ ಎಚ್ಚೆತ್ಕೋಬೇಕು, ಅಧಿಕಾರಿಗಳು ಎಚ್ಚೆತ್ಕೋಬೇಕು, ರೆವಿನ್ಯೂ ಇಲಾಖೆ ಎಚ್ಚೆತ್ಕೋಬೇಕು. ಅದನ್ನೆಲ್ಲ ನಾನು ಈ ಒಂದು ಸಾವಿನ ಮೂಲಕ ನೊಂದ ಕುಟುಂಬದ ಪರವಾಗಿ ಅವರಿಗೆ ಸಾಂತ್ವನ ಹೇಳ್ತಾ ಮತ್ತೆ ಸರ್ಕಾರಕ್ಕೆ ಆಗ್ರಹವನ್ನು ಪಡಿಸ್ತಾ ಇದ್ದೀನಿ.
ಅಂದ್ರೆ ಸರ್, ಈಗ ಮಾನ್ಯ ಮುಖ್ಯಮಂತ್ರಿಗಳವರು ಈ ಫೈನಾನ್ಸ್ ಆಗಿರ್ಬೋದು, ಯಾವುದೇ ಒಂದು ಸಂಘ ಸಂಸ್ಥೆಗಳಿಗೆ ಸಾಲ ಕೊಟ್ಟಿರ್ತಕ್ಕಂಥವ್ರ ವಿರುದ್ಧ ಯಾವುದೇ ರೀತಿ ಕ್ರಮವನ್ನ ಜರುಗಿಸಬಾರ್ದು, ಅವ್ರಿಗೆ ಕಾಲಾವಧಿಯನ್ನ ಕೊಡಬೇಕು ಅಂತ ಹೇಳಿದೆಯಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಈಗ?
ಸರ್ಕಾರದ ಪತ್ರಗಳಲ್ಲಿ, ಕಾನೂನುಗಳಲ್ಲಿ ಅದು ಆ, ಕಾನೂನು ಇದ್ರೂ ಕೂಡ, ಆದರೆ ಈ ಬ್ಯಾಂಕ್ ಲೆವೆಲಲ್ಲಿ ಸರ್ಕಾರದ ಆರ್ ಬಿ I guideline ಬೇರೆ ಏನೇ ಇದ್ರೂ ಇಲ್ಲಿರುವಂಥ ಬ್ಯಾಂಕ್ ಬ್ರಾಂಚ್ಗಳಲ್ಲಿರುವಂಥ ಮ್ಯಾನೇಜರ್ಗಳು ತಮ್ಮ ಸರ್ವಾಧಿಕಾರಿಯನ್ನ ಧೋರಣೆಯನ್ನು ತಗೊಂಡು ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ಕಾನೂನುಗಳನ್ನು ಮಾಡಿಕೊಂಡು ಜನರಿಗೆ ಮಾನಸಿಕವಾಗಿ ಕಿರುಕುಳ ಕೊಡ್ತಿದ್ದಾರೆ. ಸೊ ಅವರು ಗೌರವದಿಂದ ಬಾಳ್ತಿರ್ತಾರೆ. ಅವರಿಗೆ ಸಾಲಗಾರರು ನೋಟಿಸನ್ನು ಕೋರ್ಟ್ ಮೂಲಕ ನೋಟಿಸನ್ನು ಕೊಟ್ಟು ಅವರಿಗೆ ಕಾನೂನಾತ್ಮಕವಾಗಿ ಅವ್ರನ್ನ ಕರ್ಕೋಬೇಕು. ಸರ್ಕಾರನೇ ಯಾವುದೇ ಕಿರುಕುಳ ಕೊಡಬಾರ್ದು, ರೈತರಿಗೆ ಆ, ಅವರ ಅಗ್ರಿಕಲ್ಚರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅಂದರೂ ಕೂಡ ಆ, ಅದನ್ನು ಕೂಡ ಅವರು ಸರ್ಕಾರದ ನೀತಿನ ಅಥವಾ ಸರ್ಕಾರದ ಆ, ಮುಖ್ಯಮಂತ್ರಿಗಳ ಒಂದು ಆದೇಶವನ್ನು ಕೂಡ ಇವರು ಪಾಲಿಸ್ದಲೇ ಇವರು ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ. ಹಾಗಾಗಿ ಇವ್ರ ಮೇಲೆ ಬಂದು ಅಧಿಕಾರಿಗಳ ಮೇಲೆ ಮತ್ತು ಬ್ಯಾಂಕ್ ಮ್ಯಾನೇಜರ್ಗಳ ಮೇಲೆ, ಬ್ರಾಂಚ್ ಮ್ಯಾನೇಜರ್ಗಳ ಮೇಲೆ ಆ, ಕೇಸ್ಗಳಾಗಬೇಕು, ಅವರಿಗೆ ಶಿಕ್ಷೆಗಳಾಗಬೇಕು ಅಂತ ನಾನು ಈ ಮೂಲಕ ಆಗ್ರಹ ಪಡಿಸ್ತೀನಿ.
Okay sir, thank you.
ಪಡಿತರ ಚೀಟಿ ಮೊತ್ತವನ್ನು ನಿಲ್ಲಿಸಿರುವ ಬ್ಯಾಂಕ್ ಮ್ಯಾನೇಜರ್ಗೆ ಪದೇ ಪದೇ ನೋಟಿಸ್ ಕೊಟ್ಟು ಸದಾಯಿಸುತ್ತಿರುವ ಬ್ಯಾಂಕ್ ಮ್ಯಾನೇಜರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ.
ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ. ಧಿಕ್ಕಾರ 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 ಧಿಕ್ಕಾರ.
ಎಲ್ಲಿಯವರೆಗೆ ನ್ಯಾಯ ಇರೋದಿಲ್ಲವೋ ಅಲ್ಲಿಯವರೆಗೆ ಹೋರಾಟ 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 ನಮಗೆ ನ್ಯಾಯ ನಮಗೆ ನ್ಯಾಯ. ಬ್ಯಾಂಕ್ ಮ್ಯಾನೇಜರ್ಗೆ, ಬ್ಯಾಂಕ್ ಮ್ಯಾನೇಜರ್ಗೆ ನಮಗೆ ನ್ಯಾಯ, ನಮಗೆ ನ್ಯಾಯ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಮಗೆ ನ್ಯಾಯ, ನಮಗೆ ನ್ಯಾಯ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ. ಅಧಿಕ ಸಾಮಾನ್ಯ ಅಧಿಕಾರಿಗಳು ಯಾವ ಜನ ಕೊನೆಯ ಜೊತೆ ಸೌಜನ್ಯತೆ ವರ್ತನೆ.